ಒಂದನೇ ತರಗತಿ ಓದಲು ಕಲಿಯೋಣ ಬನ್ನಿ, ಅಧ್ಯಾಯ 11. ಈ ಹಿಂದೆ ಆಗಿರ್ತಕ್ಕಂಥ 10ನೇ ಅಧ್ಯಾಯದವರೆಗಿನ ಅಕ್ಷರಗಳ ಪರಿಚಯವಾದ ನಂತರ ಈಗ ಮಕ್ಕಳಿಗೆ ಕಾಗುಣಿತಗಳ ಪರಿಚಯ, ಕ ವ್ಯಂಜನ, ಅದರಲ್ಲಿ ಸ್ವರ ಆಕ್ ಸೇರಿ ಕ ಅಂತಕ್ಕಂಥ ಶಬ್ದ ಯಾವ ರೀತಿಯಾಗಿ ತಯಾರಾಗ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಮಕ್ಕಳಿಗೆ ನಾವು ದೃಢೀಕರಣ ಮಾಡಿಕೊಳ್ಳೋಣ. ಎಲ್ಲ ಅಕ್ಷರಗಳ, ಎಲ್ಲ ವ್ಯಂಜನಗಳ ದೃಢೀಕರಣ ಮಕ್ಕಳಿಂದ ಮಾಡಿಕೊಂಡು ನಂತರ ಅವುಗಳ ದೃಢೀಕರಣದ ಸಲುವಾಗಿ ಮಕ್ಕಳಿಗೆ ವಾಚನದ ರೂಢಿಯನ್ನು ನಾವು ಈಗ ಮಾಡಿಕೊಳ್ಳೋದು ಹೇಗೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡೋಣ.
ನನ್ನ ಹೆಸರು ಕ ಕ ಕ ಗ ಗ ಘ ಝ ಝ ಞ ಞ ಟ ಟ ಠ ಠ ಢ ಢ ಡ ಡ ನ ನ ತ ತ ಥ ಥ ಥ ಗ ಧ ಧ ನ ನ ಪ ಪ ಪ ಬ ಭ ಭ ಮ ಮ ಯ ಯ ರ ರ ಲ ಲ ಪ ಪ ಪ ವ ವ ಶ ಶ ಚ ಚ ಞ ಞ ಕಾಲ ಕಾಲ ವಾಸ ವಾಸ ಖಾನ ಖಾನ ಖಾರ ಖಾರ ಗಾಯ ಗಾಯ ಘಾತ ಘಾತ ಜ
ಲಾಸ್ಟ್ ಲಾಸ್ಟ್.
ಜಾನ ಜಾನ ಚಾಯ ಕಾರ ಕಾರ ತಾರ ತಾರ ಬಾರ ಬಾರ ಜಾಲ ಜಾಲ ಜಾಗ ಜಾಗ ಕಾಕ ಕಾಕ ಮಾಮ ಮಾಮ ಬಾಬಾ ಬಾಬಾ ತಾತ ತಾತ ಜಾಲ ಜಾಲ ಕಾಗದ ಕಾಗದ ಕಾಯಕ ಕಾಯಕ ಗಾಯಕ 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 ಚಾಲಕ ಚಾಲಕ ಟಾವೇರ ಟಾವೇರ ನಾಯಕ ನಾಯಕ ನಾಟಕ ನಾಟಕ ಬಾಯ.
ತಾವರ. ಹಾರಾಟ. ಮಾನವ. ದಾಸವಾಳ. ಗಜಾನನ. ಜಾನತನ. ಧಾರವಾಡ. ಮತದಾನ.
ಜೋರ್ಲಿ ಚಪ್ಪಾಳೆ ಹೊಡ್ರಿ.